ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News.
ದಾವಣಗೆರೆ ಜಿಲ್ಲೆಯ ದಾವಣಗೆರೆ ನಗರದ ಕರ್ನಾಟಕ ರಕ್ಷಣಾ ವೇದಿಕೆ ಟಿಎ ನಾರಾಯಣಗೌಡರ ನೇತೃತ್ವದ ವೇದಿಕೆ ವತಿಯಿಂದ ಇಂದು ನೂತನ ಮಹಿಳಾ ಘಟಕದ ಜಿಲ್ಲಾ ಪದಗ್ರಹಣ ಸಮಾರಂಭ. ಹೌದು ವೀಕ್ಷಕರೇ, ಕರ್ನಾಟಕ ರಕ್ಷಣಾ ವೇದಿಕೆ ದಾವಣಗೆರೆ ಜಿಲ್ಲಾ ಮಹಿಳಾ ಘಟಕದ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ನಗರದ ಕೆಟಿಜೆ ನಗರದ ಶನಿಶ್ಚರ ದೇವಸ್ಥಾನದ ಬಳಿ ಇಂದು ಉದ್ಘಾಟನೆ ನೆರವೇರಿಸಿ ಕರವೇ ಜಿಲ್ಲಾಧ್ಯಕ್ಷ ಎಂಎಸ್ ರಾಮೇಗೌಡ ನೆರವೇರಿಸಿದ್ರು. ದಾವಣಗೆರೆ ಮಹಿಳಾ ಜಿಲ್ಲಾ ಘಟಕದ ಮೂವತ್ತಾರು ಜನ ಮಹಿಳೆಯರು ಒಳಗೊಂಡು ಮತ್ತು ಜನವರಿ ಕೊನೆಯ ವಾರದಲ್ಲಿ ಜಿಲ್ಲಾ ಮಟ್ಟದ ಕನ್ನಡದ ದೀಕ್ಷೆ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯ ಉದ್ದೇಶಿಸಿ ಮಾತನಾಡಿದ ಕರ್ನಾಟಕ ರಕ್ಷಣಾ ವೇದಿಕೆ ಕಳೆದ ಇಪ್ಪತ್ತಾರು ವರ್ಷಗಳಿಂದ ನಾಡು ನುಡಿ ಭಾಷೆ ಸಂಸ್ಕೃತಿಯ ಉಳಿವಿಗಾಗಿ ಹೋರಾಟ ಮಾಡುತ್ತಾ ಬಂದ ವಿಚಾರ ಸವಿಸ್ತಾರವಾಗಿ ವಿವರಿಸಿದ್ರು. ಜನವರಿ ಕೊನೆಯ ವಾರದಲ್ಲಿ ಕರವೇ ರಾಜ್ಯಾಧ್ಯಕ್ಷರಾದ ಟಿಎ ನಾರಾಯಣಗೌಡರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲು ಮಹಿಳಾ ಜಿಲ್ಲಾ ಪದಾಧಿಕಾರಿಗಳು ಸಂಪೂರ್ಣ ಸಹಕಾರ ನೀಡಬೇಕೆಂದು ತಿಳಿಸಿದ್ರು. ಇದೇ ವೇಳೆ ಜಿಲ್ಲಾ ಗೌರವ ಅಧ್ಯಕ್ಷರಾಗಿ ಶಾಂತಮ್ಮ, ಜಿಲ್ಲಾಧ್ಯಕ್ಷರಾಗಿ ಬಸಮ್ಮ ರಾಮಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನಾಗರತ್ನಮ್ಮ ತಿಮ್ಮಪ್ಪ, ಉಪಾಧ್ಯಕ್ಷರಾಗಿ ಮೀನಾಕ್ಷಮ್ಮ ರಾಮಪ್ಪ, ಸಾವಿತ್ರಮ್ಮ ರಾಜಣ್ಣ, ಉಮಾದೇವಿ ಶಿವಕುಮಾರ್, ಕಾರ್ಯದರ್ಶಿಯಾಗಿ ಸಾಕಮ್ಮ ಬಾಯಿ, ಮಂಜುಳಾ ರವಿಕುಮಾರ್, ಸಹ ಕಾರ್ಯದರ್ಶಿ ಸುಮಿತ್ರಾ ಶಿವಕುಮಾರ್, ಅನುಷಾ ಅಂಜನಪ್ಪ, ಸಂಚಾಲಕರಾಗಿ ದುರ್ಗಮ್ಮ ಮಾಂತೇಶ್, ದುಗ್ಗಮ್ಮ ಮಾಂತೇಶ್, ನೇತ್ರಾವತಿ ಅಶೋಕ್, ಸಂಘಟನಾ ಕಾರ್ಯದರ್ಶಿಗಳಾಗಿ ಸರೋಜಮ್ಮ ಹನುಮಂತಪ್ಪ, ಶೋಭಾ ಶ್ರೀನಿವಾಸ್, ಸಾವಿತ್ರಮ್ಮ ಅಂಜನಪ್ಪ, ಕೋಶಾಧಿಕಾರಿಯಾಗಿ ಮಮತಾ ಕುಮಾರ್, ಕಾರ್ಯಕಾರಿ ಸಮಿತಿ ಸದಸ್ಯರುಗಳು ವೀಣಾ ಬಸವರಾಜ್, ಕರಿಬಸಮ್ಮ ಮಂಜುಳಾ ಮಲ್ಲಿಕಾರ್ಜುನ್, ಗಂಗಮ್ಮ ಕೃಷ್ಣಪ್ಪ, ಸುಶೀಲಮ್ಮ ಮುಖೇಶ್, ರೇಣುಕಾ ನಾಗರಾಜ್, ಪಾಲಾಕ್ಷಮ್ಮ ವಿದ್ಯಾ ಕಿರಣ್, ಶಿವರುದ್ರಮ್ಮ ನಾಗರಾಜ್, ಚೌಡಮ್ಮ ಭೀಮಪ್ಪ, ರತ್ನಮ್ಮ ಪ್ರಕಾಶ್, ಶಂಕರಮ್ಮ ರಾಜು, ರೀನಾ ತಿಮ್ರಾಜ್, ನಾಗಮ್ಮ ಮುನಿಸ್ವಾಮಿ, ಸಾವಿತ್ರಿಬಾಯಿ ಪೂರ್ಣಿಮಾ ಒಳಗೊಂಡಂತೆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಗೌರವ ಅಧ್ಯಕ್ಷರಾದ ಶಾಂತಮ್ಮ ಸಾಕಮ್ಮ ಬಾಯಿ, ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಮಂಜುಳಾ ಗಣೇಶ್, ಜಿಲ್ಲಾ ಕಾರ್ಯದರ್ಶಿ ಈಶ್ವರ್, ಯುವ ಘಟಕ ಅಧ್ಯಕ್ಷ ಗೋಪಾಲ್ ದೇವರಮನೆ, ಸಾಮಾಜಿಕ ಜಾಲತಾಣದ ಮುಸ್ತಾಫ್ ಕಲ್ಪತರು, ಶ್ರೀನಿವಾಸ್, ಮಂಜುಳಾ ಮಾಂತೇಶ್ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಸೈಯದ್ ಇರ್ಫಾನ್, Satya Suddi News Kannada, ದಾವಣಗೆರೆ.
ಉದ್ಘಾಟನೆ ಮಾಡಲು ಸಾಧ್ಯ.
ನಾವು ಏನೋ ಬಂದ್ವಿ, ನಮ್ಮ ದುಡಿಮೆ, ನಮ್ಮ ಬದುಕು ಕಟ್ಕೊಂಡ್ವಿ, ಹೆಂಡತಿ ಮಕ್ಕಳು ಸುಖವಾಗಿ ಹೋದ್ವಿ ಅನ್ನೋದು. ಎಲ್ಲರೂ ಹುಟ್ಟಿದ ಮೇಲೆ ಎಲ್ಲರೂ ಸಾಯ್ಲೇಬೇಕು, ಯಾರು ಶಾಶ್ವತ ಅಲ್ಲ. ನಾವೇನು ಇಲ್ಲಿ ಉಳಿಸೋಗಿದ್ದೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಅಲ್ವಾ? ಈ ಭೂತಾಯಿ ಋಣವನ್ನ ತೀರ್ಸಲಿಕ್ಕಾಗಲ್ಲ. ಗುಳಗಂಜಿಯಷ್ಟು ಪ್ರಯತ್ನ, ಸಣ್ಣ ಪ್ರಯತ್ನ ನಾನು ಇಪ್ಪತ್ತಾರು ವರ್ಷದಿಂದ ಮಾಡ್ತಾ ಬಂದಿದ್ದೇನೆ. ಏನು ನಾನೇನು ಇನ್ನೂ ಸಾಧನೆ ಮಾಡಿಲ್ಲ. ಏನೇ ಮಾಡಿದ್ರು ಆ ತಾಯಿಯ ಧೂಳಿನ ಸಮ, ಒಂದು ಧೂಳಿ ಸಮ ಅಲ್ಲ ನಮ್ಮ ಸೇವೆ. ನಾರಾಯಣಗೌಡರು ಇರಲಿ, ನಾನು ಇರಲಿ, ಯಾವುದೇ ಕನ್ನಡ ಪರ ಹೋರಾಟಗಾರ ಮಾಡಿದ್ರೆ ಈ ಭೂತಾಯಿಯ ಪಾದಕ್ಕೆ ಧೂಳು ಸಮ ಅಲ್ಲ. ಎಷ್ಟೇ ಹೋರಾಟ ಮಾಡಿದ್ರು, ಏನೇ ಮಾಡಿದ್ರು ಈ ನಾಡಿಗಾಗಿ, ಭಾಷೆಗಾಗಿ, ಸಂಸ್ಕೃತಿಗಾಗಿ, ಕನ್ನಡಿಗರ ಬದುಕಿಗಾಗಿ ಆ ಬದುಕನ್ನು ಕಟ್ಕೊಡುವಂತ ಉದಾಹರಣೆ ರೈಲ್ವೆ ಇಲಾಖೆಯಲ್ಲಿ ಬೀಗರ ನೌಕರರಿಗೆ ಕೆಲಸ ಕೊಡಿಸುವಂತ ಕೆಲಸ, ಬೆಂಗಳೂರಿನ ಏರ್ಪೋರ್ಟ್ನಲ್ಲಿ ಉತ್ತರ ಭಾರತೀಯರು ತುಳಿದಾಗ ಅವ್ರನ್ನ ಖಾಲಿ ಮಾಡಿಸಿ ಕನ್ನಡಿಗರಿಗೆ ಕೊಡಿಸುವಂತ ಕೆಲಸ. ಈ ನಿಟ್ಟಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕೆಲಸವನ್ನು ಮಾಡ್ತಾ ಬಂದಿದೆ. ಇನ್ನೂ ಹಲವು ಹೇಳ್ತಾ ಹೋದ್ರೆ ಇನ್ನೊಂದು ತಾಸು ಆಗುತ್ತೆ ನಮ್ಮ ಹೇಳ್ತಾ ಹೋದ್ರೆ ರಕ್ಷಣಾ ವೇದಿಕೆ ಇತಿಹಾಸವನ್ನು. ಮುಂದಿನ ದಿನದಲ್ಲಿ ಕ್ರಮೇಣ ನಿಮಗೆಲ್ಲ ಗೊತ್ತಾಗ್ತಾ ಹೋಗುತ್ತೆ. ಆ ಹಿನ್ನೆಲೆಯಲ್ಲಿ ನಾನು ಕೊನೆಯದಾಗಿ ಮಾತಾಡ್ತೇನೆ ಈ ಕಾರ್ಯಕ್ರಮದ ಕುರಿತು. ಈಗೇನು ಮೂಲ ಕಾರ್ಯಕ್ರಮ ನಿಮ್ಮನ್ನೇನು ಕರೆಸಿದ್ದೇವೆ, ಆ ನಿಟ್ಟಿನಲ್ಲಿ ಕೊನೆಯದಾಗಿ ಮಾತಾಡ್ತೇನೆ. ನಿಮ್ಮನ್ನೆಲ್ಲ ಉದ್ದೇಶಿಸಿ ನಮ್ಮ ಮಹಿಳಾ ಅಧ್ಯಕ್ಷರು ಬಸಮ್ಮವರು ಕುರಿತು ಮಾತಾಡಬೇಕು. ಆಮೇಲೆ ನಿಮ್ಮ ನಿಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸಿ ಕೊನೆಯದಾಗಿ ಈ ಸಭೆಯ ವಿಚಾರವನ್ನು ಹಂಚ್ಕೊಳ್ತೀನಿ.